Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಇವಾಗ ತಾನೇ ಊಟ ಆಯಿತು, ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ತಾನೇ ಊಟ ಆಯಿತು, ಮುದ್ದೆ ಮತ್ತು ಗುಡ್ಗಾರ ಫ್ರೆಂಡ್ಸ್. ಗುಡ್ಗಾರ ಅಂದರೆ ಹಸಿಮೆಣಸಿಕಾಯಿದು ಗುಡ್ಗಾರ ಚೆನ್ನಾಗಿತ್ತು. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು, ಅದು ತುಂಬ ಇಷ್ಟ. ಮುದ್ದೆಗೆ ಅದು ತುಂಬ ಟೇಸ್ಟ್ ಕೊಡುತ್ತೆ, ನನಗೆ ಅದು ತುಂಬ ಇಷ್ಟ. ನಮ್ಮನೆಯವ್ರಿಗೆ ಒಂಚೂರು ಇಷ್ಟ ಇಲ್ಲ, ಅವ್ರಿಗೆ ಬೇರೆ ಏನಾದರೂ ಮಾಡ್ತೀನಿ. ನನಗೆ ಆದರೆ ಏನಾದರೂ ಗಂಟ್ಲೇದಾದ್ರು ಸ್ವಲ್ಪ ಇದಾಗಿದ್ದರೆ ಗಂಟ್ಲಿಗೆ ಒಂಥರ ನನಗೆ ತುಂಬ ಇಷ್ಟ. ಗೊಡ್ಗಾರ, ಟೊಮೊಟೊ ಚಟ್ನಿ, ಚಟ್ನಿಗಳು, ಮುದ್ದೆ ಅಂದರೆ ನಂಗೆ ತುಂಬ ಇಷ್ಟ. ಇವಾಗ ಅದೇ ಮಾಡಿದ್ದೆ. ಊಟ ಹೊಟ್ಟೆ ತುಂಬ ಊಟ ಮಾಡಿದೆ ಇವಾಗ ತಾನೆ. ಇವಾಗ ಡ್ಯೂಟಿಗೆ ಹೋದ್ರು ಅವರು, ಮತ್ತೆ ನೈಟ್ ಡ್ಯೂಟಿ ಅಂದ್ಬಿಟ್ಟು ಬರ್ತಾರೆ. ಒಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಬರ್ಬೋದು ಮೋಸ್ಟ್ಲಿ. ಈಗ ಅವ್ರು ಹೋದ್ಮೇಲೆ ಮಾತಾಡ್ತಾ ಇದ್ದೀನಿ. ಇವಾಗ ಒಂದು ಯಾರೋ ಒಬ್ಬರು ಸ್ಯಾರಿ ಕೊಟ್ಟಿದ್ದಾರೆ ಟಾಪ್ ಹೊಲಿ ಅಂದ್ಬಿಟ್ಟು, ಆ ಟಾಪ್ ಹೊಲಿತೀನಿ ಇವಾಗ. ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹಿಡ್ಕೊಳಕ್ಕಾಗಲ್ಲ, ಇಲ್ಲಾಂದರೆ ಇಟ್ಟರೆ ನಮ್ಮ ನಾಯಿ ಜಂಪ್ ಮಾಡಿಬಿಡುತ್ತೆ ಅದ್ರ ಮೇಲೆ, ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾರಾನ ಇದ್ದರೆ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರ್ತಾ ಇತ್ತು. ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ. ನೋಡ್ತೀನಿ, ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಂದು ನಂದು ಯಾವ ಥರ ಸ್ಟೈಲ್ ಕಟ್ಟಿಂಗು ಅದನ್ನ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮತ್ತು ಎಲ್ಲರದು ಊಟ ಆಯಿತಾ ಫ್ರೆಂಡ್ಸ್? ಇಷ್ಟೊತ್ತಾಯ್ತು ನೋಡಿ, ಎಲ್ಲ ಬಂದು ಕೆಲಸ ಎಲ್ಲ ಮುಗಿಸಿ ಊಟ ಮಾಡೋಷ್ಟೊತ್ತಿಗೆ, ಅಡುಗೆ ಮಾಡಿ ತಿನ್ನೋಷ್ಟೊತ್ತಿಗೆ ಇಷ್ಟೊತ್ತಾಗುತ್ತೆ. ಅವ್ರು ಊಟ ಮಾಡಿಲ್ಲ, ಹಂಗೆ ಹೋದರು, ಆಮೇಲೆ ತಿಂತೀನಿ ಅಂದ್ಬಿಟ್ಟು. ಗುಡ್ಗಾರಲ್ವಾ, ಹಂಗಾಗಿ ಅವ್ರು ಆಮೇಲೆ ಅಂತಾರೆ. ಏನಾರ ಸಾಂಬಾರಾಗಿದ್ದರೆ ತಿಂದ್ಬಿಟ್ಟು ಹೋಗ್ತಾಯಿದ್ರೆ ಏನೋ. ಮತ್ತು ಫ್ರೆಂಡ್ಸ್, ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನಗೇನಾದರೂ ಯಾವ ಥರ ವೀಡಿಯೋ ಮಾಡಿ ನಿಮ್ಗೆ ಈ ಥರ ವೀಡಿಯೋ ಸೂಟ್ ಆಗುತ್ತೆ, ನಿಮ್ಮದು ವೀಡಿಯೋ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಏನಾದರೂ ಒಂದು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಮತ್ತು ಸರಿ ಫ್ರೆಂಡ್ಸ್, ಆಯಿತು. ಇವಾಗ ಹೊಲಿತೀನಿ, ಒಂದು ಟಾಪ್ ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಿ ನಾನು ಅದನ್ನ ತೋರಿಸ್ತೀನಿ ಹೆಂಗೆ ಹೊಲ್ದಿದ್ದೀನಿ ಅಂದ್ಬಿಟ್ಟು. ಬೇರೆಯವ್ರದ್ದು ನಂದಲ್ಲ, ಬೇರೆಯವ್ರದ್ದು. ಮತ್ತು ನಾಳೆ ಬುಧವಾರ, ಹ್ಞೂ ಬುಧವಾರ ನನ್ನ ಫ್ರೆಂಡ್ ಒಬ್ಳು ಹಬ್ಬಕ್ಕೆ ಕರೆದಿದ್ಲು, ಹೋಗೋಕ್ಕಾಗಿಲ್ಲ. ತುಂಬ ದೂರ ಫ್ರೆಂಡ್ಸ್, ನಮ್ಮನೆಯವ್ರು ಬೇರೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಗಾಡಿ ಬೇರೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ನಾವು ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ಸುಮ್ಮನೆ ಇದ್ದೀವಿ, ಇಲ್ಲಾಂದರೆ ಹೋಗ್ಬಿಡ್ತಾ ಇದ್ದೆ. ಊರಿಗೆ ಹೋಗಬೇಕು ನೆಕ್ಸ್ಟ್ ವಾರ ನೋಡ್ತೀನಿ, ಆದರೆ ಊರಿಗೆ ಹೋಗ್ತೀನಿ. ನನ್ನ ಮಗನ ಬರ್ಡೇ ಇದೆ.
ಮತ್ತು ಬೆಳಗ್ಗೆ ಏನಾಯಿತು ಗೊತ್ತಾ ಫ್ರೆಂಡ್ಸ್? ಬೆಳಗ್ಗೆ ಅಲ್ಲ, ನಿನ್ನೆ ನನ್ನಿಂದ I D card friends, ನಂದು I D card ಇರಬೇಕು ಕಂಪ್ನಿಯಲ್ಲಿ, ಇಲ್ಲಾಂದರೆ ಒಳಗಡೆ ಅಲೋ ಮಾಡಲ್ಲ. ಅಕಸ್ಮಾತ್ ಇಲ್ಲ ಅಂದರೆ ಅಲ್ಲಿ ಒಂದು ಬೇರೆ ಕಾರ್ಡ್ ಕೊಡ್ತಾರೆ. ಯಾರು I D card ತೊಗೊಂಡೋಗಿಲ್ಲ ಅವರಿಗೆ. ನಾನು I D card ಹುಡುಕ್ತಾ ಇದ್ದೆ ಫ್ರೆಂಡ್ಸ್. I D card ಏನಾಗಿದೆ ಅಂತ ಅಂದರೆ ನಮ್ಮ ಮನೆಯವರು ಬಚ್ಚಿಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾಕೆ ಅಂತ ಕೇಳಿ. ನಮ್ಮ ಮನೆಯವರು ಬಚ್ಚಿಕ್ಕಿದ್ದಾರೆ. ನಾವು ಮೊನ್ನೆಯಿಂದ ಮಾತಾಡ್ತಾ ಇಲ್ಲ, ಸ್ವಲ್ಪ ಹಂಗೆ ಮಾತು ಮಾತಾಯಿತು, ಮಾತಾಡ್ತಾ ಇಲ್ಲ. ನಾನು ಬೈದೆ, ನಾಳೆ ಕೆಲಸಕ್ಕೆ ಹಂಗೆ ಹೋಗ್ತೀನಿ, ನಾನು ನೋಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು. ಯಾಕೆ ಅಂದರೆ ಹಾಗೆ ನಾನು ಸ್ವಲ್ಪ ಮೊಬೈಲ್ ಬಚ್ಚಿಕ್ಕೋದು, ಇಲ್ಲಾಂದರೆ ಗಾಡಿ ಕೀ ಬಚ್ಚಿಕ್ಕೋದು ಹಂಗೆಲ್ಲ ಮಾಡ್ತಾಯಿದ್ದೆ. ಹಂಗೆ ಅವರು ನಾನು ಬಚ್ಚಿಕ್ಬಿಡ್ತೀನಿ ಅಂದ್ಬಿಟ್ಟು ನನ್ನ I D ಕಾರ್ಡನ್ನ ಬಚ್ಚಿಕ್ಕಿದ್ದಾರೆ. ನಿನ್ನೆ ಮನೆಯೆಲ್ಲ ಹುಡುಕ್ತೀನಿ, ಸಿಗಲೇ ಇಲ್ಲ ಫ್ರೆಂಡ್ಸ್. ಮತ್ತು ಅಯ್ಯೋ ಎಷ್ಟೋ ಟೈಮ್ ಬೇರೆ ಆಗ್ತಾಯಿತ್ತು, ನಡ್ಕೊಂಡು ಬೇರೆ ಹೋಗ್ಬೇಕಂದ್ಬಿಟ್ಟು ಹೋದೆ. ಹಂಗೆ ವೇಲು ಹಿಂಗೆ ಹಾಕೊಂಬಿಟ್ಟು ಹೋದೆ, ಹೆಂಗೋ ಮೇಂಟೈನ್ ಮಾಡಿದೆ. ಇವತ್ತು ನಮ್ಮ ಲಚ್ ನಮ್ಮ ನಾಯಿಗೆ ಹೇಳ್ತಾ ಇದ್ದೆ, ನನ್ನ I D card ಇಲ್ವಲ್ಲ ಲಚ್ಚಿ, ಏನಾಯ್ತಪ್ಪ ಗೊತ್ತಿಲ್ಲ ಅಂತ ಹುಡುಕ್ತಾ ಇದ್ದೆ. ಆವಾಗ ತಂದ್ಬಿಟ್ಟು ಸೋಫಾ ಮೇಲೆ ಇಕ್ತಾ ಇದ್ದಾರೆ. ಆವಾಗ ಸಿಟ್ಟು ಬಂತು, ಇನ್ನೇನು ಮಾಡೋದು, ಮಾತಾಡ್ಸಲ್ವಲ್ಲ ಬೈಯೋಕ್ಕೆ, ಹಾಗಾಗಿ ಸುಮ್ಮನಾದೆ. ಹಂಗೆ ಮಾಡಿದರು ಬೆಳಗ್ಗೆ. ನಿನ್ನೆ ಮೊನ್ನೆ ಒಂದ್ಸರಿ ಗಾಡಿ ಕೀ ಅವು ಸಿಕ್ಬಿಟ್ಟು ಹೋಗಿದ್ದೆ, ಪಾಪ ಅವ್ರು ನಡ್ಕೊಂಡು ಹೋದ್ರಂತೆ ತುಂಬ ದೂರ. ಮತ್ತೇನಾದರೂ ಈಗ ನಾವೇನು ಅವ್ರು ತಪ್ಪು ಮಾಡಿದಾಗ ನಾವೇನು ಹೊಡೆಯೋಕ್ಕಾಗುತ್ತಾ? ಬೈತೀವಿ ಅಷ್ಟೇ. ಅವರಾದರೆ ಹೊಡಿತಾರೆ ಹೊಡಿತಾರೆ ಬೈತಾರೆ. ನಾವಾದರೆ ಹೊಡೆಯೋಕ್ಕಾಗಲ್ವಲ್ಲ, ಬೈತೀವಿ ಅಷ್ಟೇ. ಅದಕ್ಕೆ ಏನು ಮಾಡ್ತೀನಿ, ಇದನ್ನೆಲ್ಲ ಬಚ್ಚಿಕ್ಬಿಡೋದು. ಏನು ಮಾಡ್ತಾರೆ, ಬಚ್ಚಿಕ್ಬಿಡೋದು ಅಷ್ಟೇ ನನ್ನ ಕೆಲಸ, ಅಷ್ಟೇ ಮಾಡೋದು ನಾನು. ಇನ್ನೇನು ಮಾಡೋಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್. ಪಾಪ ತುಂಬ ಬೈ ಬೈಕೊಂಡ್ರು, ಬೇಜಾರು ಮಾಡ್ಕೊಂಡ್ರು ಅನ್ಕೊತೀನಿ. ಮತ್ತು ಜಗಳ ಏನಕ್ಕೆ ಆಯಿತು ಅಂತ ಇವಾಗಲೇ ಹೇಳಲ್ಲ, ಇನ್ನೊಂದೆರಡು ದಿನ ಆದಮೇಲೆ ಹೇಳ್ತೀನಿ ಫ್ರೆಂಡ್ಸ್ ಏನಕ್ಕೆ ಜಗಳ ಬಂತು ಅಂತ. ಜಗಳ ಏನು ದೊಡ್ಡ ಜಗಳ ಅಲ್ಲ, ಮಾಮೂಲಿ ಜಗಳ. ಅದನ್ನು ಹೇಳ್ತೀನಿ ಇನ್ನೊಂದು ಸರಿ ಯಾವಾಗಲಾದರೂ ಏನಕ್ಕೆ ಜಗಳ ಬಂತು ಅಂತ. ಹಾಗೆ ಸುಮ್ಮ ಸುಮ್ಮನೆ ಹೇಳ್ಬಾರ್ದಲ್ವಾ, ಯೋಚನೆ ಮಾಡ್ತೀನಿ. ಆಮೇಲೆ ತಪ್ಪ ಸರಿಯಾ ಅಂತ ಇದು ಮಾಡಿಬಿಟ್ಟು ಹೇಳ್ತೀನಿ. ಆಮೇಲೆ ಎಲ್ಲನೂ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಏನು ಮುಚ್ಚಿಕಲ್ಲ, ಏನೇನಿದೆ ಎಲ್ಲ ಶೇರ್ ಮಾಡ್ಕೊತೀನಿ. ಇವಾಗ ಆಯಿತು, ಊಟ ಆಯಿತು. ನಮ್ಮ ಲಚ್ಚಿ ತಿಂದಿಲ್ಲ, ಅವ್ರಿಗೆ ನಾನ್ ವೆಜ್ ಬೇಕಂತೆ. ಪಿಡಿಗ್ರಿ ಬೇಡ, ಅನ್ನ ಸಾಂಬಾರು ಬೇಡ, ಏನು ಬೇಡ, ನಾನ್ ವೆಜ್ ಬೇಕು. ಡೈಲಿ ಎಲ್ಲಿ ತರೋದು ನಾನ್ ವೆಜ್? ನಾವೇನು ಕುಬೇರಗಳ ಇಲ್ಲ ಶ್ರೀಮಂತರ ನಾವು ಡೈಲಿ ನಾನ್ ವೆಜ್ ತೊಗೊಂಬರೋಕ್ಕೆ?
ನಿನ್ನೆವರೆಗೂ ಇತ್ತು ಚಿಕನ್ನು, ಅದಕ್ಕೆ ಅಂತಲೇ ಕೋಳಿ ಕಾಲು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಸ್ಕೊಂಬಂದಿದ್ವಿ. ಆ ಕೋಳಿ ಕಾಲು ಡೈಲಿ ಎರಡೆರಡು ಮೂರು ಮೂರು ಹಾಕ್ತಾಯಿದ್ದೆ, ಖಾಲಿ ಆಯಿತು. ಅನ್ನಕ್ಕೆ ಮಿಕ್ಸ್ ಮಾಡೋಕ್ಕಿರೋ ತಿನ್ನುತ್ತೆ, ಡೈಲಿ ತರೋಕ್ಕೆ ಬೇಜಾರು. ಹಾಗಾಗಿ ಪೂಜೆ ಎಲ್ಲ ಮಾಡಿದೆ ನಾನೇ ಇವತ್ತು. ಡೈಲಿ ಅವರೇ ದೀಪ ಹಚ್ತಾಯಿದ್ರು, ಇವತ್ತು ನಾನು ಸ್ನಾನ ಮಾಡಿಕೊಂಡು ನಾನೇ ದೀಪ ಹಚ್ಚಿದೆ. ಕೂತ್ಕೊಂಡು ನೋಡ್ತಾಯಿದ್ರು, ಸರಿ ಬಿಡು ಅಂದ್ಬಿಟ್ಟು ಹಚ್ಚಿದೆ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರು, ಎದ್ದೋದ್ರು. ಸರಿ ಫ್ರೆಂಡ್ಸ್, ಇವತ್ತಿಂದು ಕತೆ ಇಷ್ಟೇ. ನಾಳೆ ಏನಾಗುತ್ತೆ ನೋಡೋಣ. ಬೆಳಗ್ಗೆ ಬೇಗ ಬೇಗ ಎದ್ದೇಳಬೇಕು. ಆ ಬಾಳೆ ದಿಂಡದು ಪಲ್ಯ ಮಾಡ್ತೀನಿ, ಅದನ್ನು ಶೇರ್ ಮಾಡ್ಕೊತೀನಿ ಬೆಳಗ್ಗೆಗೆ. ಬಾಳೆ ದಿಂಡು ಪಲ್ಯ, ಅದೇ ಚಟ್ನಿ ಇದೆಲ್ಲ ಫ್ರೆಂಡ್ಸ್, ಇವಾಗ ಅದು ಬೆಳಗ್ಗೆಗೆ ಆಗುತ್ತೆ. ನಂಗೆ ಒಬ್ಳಿಗೆ ಅಲ್ವಾ, ಅದನ್ನ ಯಾರು ತಿನ್ನಲ್ಲ. ಇಷ್ಟು ಇಷ್ಟು ಮಾಡಿಟ್ಕೊಂಡ್ರೆ ನನಗೆ ಮೂರು ದಿನವರೆಗೂ ಅದೇ ಆಗುತ್ತೆ. ಏನು ಅಳಸೋಗಲ್ಲ ಫ್ರೆಂಡ್ಸ್, ನಾವು ನೀರು ಹಾಕಲ್ಲ. ಹಂಗೆ ಟೊಮೊಟೊದಲ್ಲೇ ನೀರಿರುತ್ತೆ, ಮತ್ತು ಬೆಳ್ಳುಳ್ಳಿ ಹಾಕಿರ್ತೀನಿ, ಅದೇ ನೀರು ಬಿಟ್ಕೊಳ್ಳುತ್ತೆ, ಸಾಕಾಗುತ್ತೆ. ಅದೇ ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ಅದನ್ನು ಇವಾಗ ಶೇರ್ ಮಾಡ್ತೀನಿ ನೋಡಿ, ಇವಾಗಲೇ ಶೇರ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನನ್ನ I D card ಸಿಕ್ಕಿದೆ, I D card ಸಿಕ್ಕಿದೆ. Bye friends. ನೋಡಿ ಫ್ರೆಂಡ್ಸ್, ಇವತ್ತಿನ ಗೊಡ್ಗಾರ ನಮ್ಮ ಕಡೆ ಮಾಡುವಂಥ ಗೊಡ್ಗಾರ ಇದು. ನಮ್ಮ ಹಳ್ಳಿ ಸ್ಟೈಲಲ್ಲಿ ಹೇಳಬೇಕಂದ್ರೆ ಹಸಿರು ಮೆಣಸಿನ್ಕಾಯಿನ ಖಾರ ಅಂತೀವಿ. ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಹಂಚಲ್ಲಿ ಸುಟ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ನಾಲ್ಕೈದು ಕಾಳು ಮೆಣಸು, ಮತ್ತು ಇನ್ನೇನು ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ, ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ಕಮ್ಮಿ. ನಾನು ಕ್ವಾಂಟಿಟಿ ಅಂದರೆ ನಮ್ಮ ಒಂದು ನಾಲ್ಕು ಜನ ತಿನ್ನೋಷ್ಟಿದು. ಎರಡೇ ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊ ಎಷ್ಟು ಬೇಕಾದರೂ ಹಾಕೋಬೋದು, ಒಂದಾದರೂ ಹಾಕೋಬೋದು, ಮೂರಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಚಟ್ನಿ ಜಾಸ್ತಿ ಆಗುತ್ತೆ ಅಷ್ಟೇ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೊಂಡು ಹಾಕ್ಕೊತಾ ಇದ್ದೀನಿ. ಅಲ್ಲಿ ನೋಡಿ, ಆಲ್ರೆಡಿ ನಾನು ಹಂಚ ಮೇಲೆ ಇಕ್ಕೊಂಡಿದ್ದೆ, ಅದು ಸರಿಯಾಗಿ ಸುಡಲಿಲ್ಲ, ಹಂಗಾಗಿ ಡೈರೆಕ್ಟಾಗಿ ಒಲೆ ಮೇಲೆ ನಾನು ಸುಟ್ಕೊತಿದ್ದೀನಿ ಚಾಕೋಲ್ ಹಾಕ್ಬಿಟ್ಟು. ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ. ರುಬ್ಕೊಂಡೆ. ಇವಾಗ ಕೊತ್ತಂಬರಿ ಸ್ವಲ್ಪ ರುಬ್ಬ ಆದಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹಾಕೊಳ್ಳಿ, ದಪ್ಪ ದಪ್ಪ ಇರಬೇಕು ಕೊತ್ತಂಬರಿ ಸೊಪ್ಪು, ಹಾಗಾಗಿ ಚೆನ್ನಾಗಿರುತ್ತೆ. ನೀರು ಹಾಕೋಬೇಡಿ ಜಾಸ್ತಿ ನೋಡಿ. ಮತ್ತು ಇದು ಬೆಳಗ್ಗೆದು ಪಲ್ಯ, ಇದು ಬೀಟ್ರೂಟ್ ಪಲ್ಯ. ಮತ್ತು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಸೈಡ್ಸ್ಗಿರಲಿ ಅಂತ. ನೋಡಿ ತಿಂತಾಯಿದ್ದೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ನೀಟಾಗಿ ಡ್ರೈ ಫ್ರೈ ಮಾಡ್ಕೋಬೇಕು, ಎಣ್ಣೆ ಗಿಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಡಿ, ಹಂಗೆ ಫ್ರೈ ಮಾಡಿಕೊಂಡು ರುಬ್ಬೋದಷ್ಟೇ, ಚೆನ್ನಾಗಿರುತ್ತೆ.
ಸಖತ್ತಾಗಿರುತ್ತೆ ನೋಡಿ. ತಿನ್ನೋವಾಗ ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಅಲ್ಲಿ ಅಲ್ಲಿ ಒಂದು ಸ್ಟ್ಯಾಂಡ್ ತಗೋಬೇಕು ನಾನು. ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ಹಾಕ್ಕೊಂಡ್ರೆ ಒಂದು ಚೆನ್ನಾಗಿರುತ್ತೆ. ನೆಲದ ಮೇಲೆ ಇಟ್ಟರೆ ಜಾರೋಗುತ್ತೆ, ಹಾಗಾಗಿ ಕಷ್ಟ ಆಗುತ್ತೆ. ನಮ್ಮನೆಯವ್ರು ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ, ಡ್ಯೂಟಿಗೆ ಹೋಗ್ಬೇಕಲ್ಲ ಅದಕ್ಕೆ. ನನ್ನ ಚಾನಲ್ನ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Bye bye, take care, good night, sweet dreams.